ಇವತ್ತು ಬಹುತೇಕ ಅಂತ ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು ಕುಮಾರಣ್ಣವರು, Revanna ವರು, ದೇವೇಗೌಡರ ಮಾರ್ಗದರ್ಶನದಲ್ಲಿ ಇವತ್ತು ಕೆಲಸ ಮಾಡಿರ್ತಕ್ಕಂಥದ್ದನ್ನ ನಾವು ಕಂಡಿದ್ದೇವೆ. ಇವತ್ತು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಇವತ್ತು ನಾನು ಕುಮಾರಣ್ಣವರಲ್ಲೂ ವಿನಂತಿ ಮಾಡ್ತೇನೆ, ನಮ್ಮೆಲ್ಲರ ಅಭಿಪ್ರಾಯ ನೀವು ಕ್ಯಾಂಡಿಡೇಟ್ ಆಗ್ಬೇಕು, ಇಲ್ಲ ನಿಖಿಲಣ್ಣನ ಕ್ಯಾಂಡಿಡೇಟ್ ಆಗ್ಬೇಕು. ನಾವು ಒಂದು ಲೈನ್ ರೆಸಲ್ಯೂಷನ್ ಮಾಡಿದ್ದೇವೆ. ನಾವೆಲ್ಲ ಸೇರಿ ರವೀಂದ್ರ ಶ್ರೀಕಂಠ ರಾಜಿಯಾಗಿ, ತಮ್ಮಣ್ಣ ರಾಜಿಯಾಗಿ, ಸುರೇಶ್ ಗೌಡ ರಾಜಿಯಾಗಿ, ಬಹುತೇಕ ಅಂದಾನಿಯವರು, ಮಂಜಣ್ಣವರು, ರಾಮಚಂದ್ರ ಅವರು, ಶ್ರೀಕಂಠೇಗೌಡರು ಎಲ್ಲರೂ ಸೇರಿದಾಗಿ ಒಂದು ಲೈನ್ ರಿಜೆಕ್ಷನ್ ಮಾಡಿ ಸಾರಾ ಮಹೇಶ್ ಅವರು ಅವತ್ತು ನಾವು ಕರ್ಸ್ಕೊಂಡು ಅವತ್ತು ಒಂದು ಲೈನ್ ರೆಸಲ್ಯೂಷನ್ ಮಾಡಿ ನಾವು ನಮ್ಮ ಗೌಡರ ಕೈ ಕೊಟ್ಟು ಬಂದಿದ್ದೇವೆ. ದಯಮಾಡಿ ನಮ್ಮ ಜಿಲ್ಲೆಯ ನಾವು ಚುನಾವಣೆ ಮಾಡ್ತೇವೆ, ನೀವು ಅರ್ಜಿ ಹಾಕುವಾಗಿ ಚುನಾವಣೆಯನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದನ್ನ ನಮ್ಮ ಮುಖಂಡರು, ಕಾರ್ಯಕರ್ತರ ನೇತೃತ್ವದಲ್ಲಿ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸ್ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಇವತ್ತು ಬಹುತೇಕ ಅಂತ ಅನಿವಾರ್ಯತೆ ಇವತ್ತು ನಮಗೆ ಈ ಜಿಲ್ಲೆಗೆ ನಿಮ್ಮ ನಾಯಕತ್ವ ಇದೆ. ತಮ್ಮಣ್ಣವ್ರು ಹೇಳೋ ರೀತಿ ಇವತ್ತು ಈ ಭಾಗಕ್ಕೆ ನೀರು ಸರಿಯಾಗಿ ಬರ್ತಾ ಇಲ್ಲ ಅಂತೇಳಿ 330 ಕೋಟಿನ ನಿಮ್ಮ ಕ್ಯಾಬಿನೆಟ್ ನಲ್ಲಿ ಕುಮಾರಣ್ಣವರು ಅಪ್ರೂವ್ ಮಾಡಿಕೊಟ್ರು. VC ಅಚ್ಚುಕಟ್ಟನ್ನ 0 ಇಂದ ಇವತ್ತು ನಮ್ಮ ಹುಲಿಕೆರೆ ಬುಗ ದಾಟಿಸ್ಕೊಡಿ, ಆದ್ರೆ ಒಂದು ಯಾವುದೇ ಕಾರಣಕ್ಕೂ ನೀರು ನಿಲ್ಸಾಗಿಲ್ಲ ರೈತರಿಗೆ, ಆನ್ ಅಂಡ್ ಆಫ್ ಸಿಸ್ಟಮ್ ಅಲ್ಲಿ ನೀವು ಕೆಲಸವನ್ನು ಮುಗಿಸ್ಕೊಡ್ಬೇಕಂತ ಹೇಳಿ ಕುಮಾರಣ್ಣವರು ಆಫ್ ಮಾಡಿದ್ರು. ಇವತ್ತು ನಮಗೆ ನಿರ್ದೇಶನ ಕೊಟ್ಟರು. ಇವತ್ತು 6 ವರ್ಷದಿಂದ ಹಾಗೆ ಬಿದ್ದಿದ್ದಂಥದನ್ನ ಕೃತಕ ಬರಗಾಲವನ್ನ ಈ ಜಿಲ್ಲೆಗೆ ತಂದೊಡ್ಡಿ ಇಡೀ ನೀರಿನ ಕನ್ನಂಬಾಡಿ ಕಟ್ಟೆಯಿಂದ ಪಾಪ ತಮಿಳುನಾಡವ್ರು ಕೇಳದೆ ನೀರು ಕೊಟ್ರು. ತಮಿಳುನಾಡವ್ರು ಬೇಡ ಅಂತ ಅವ್ರು ಕೇಳಕ್ಕೆ ರೆಡಿ ಇಲ್ಲ, ನೀರು ಕೊಟ್ಟು ಇವತ್ತು ಹಿಂದೆ 76 ಅಡಿ ತನಕ ನಾವು ನೀರನ್ನ ರೈತರಿಗೆ ನೀರು ಕೊಟ್ಟಿದ್ದೀವಿ. ಇವತ್ತು 90, 91 ಅಡಿ, 92 ಅಡಿ ಇದ್ರು ಇವತ್ತು ಇಡೀ ನನ್ನ ಕಬ್ಬು ಒಣಗ್ತಾ ಇರ್ತಕ್ಕಂಥ, ನನ್ನ ರೈತರು ಕಷ್ಟಪಡ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ರೆ ನಮಗೆ ಕಣ್ಣು ಹಿಂಡ್ತಾ ಇದೆ. ಇಂಥ ದುಸ್ಥಿತಿಗೆ ಇವತ್ತು ಈ ಜಿಲ್ಲೆಯನ್ನು ದೂಡಿದ್ದಾರೆ. ಇವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಅನಿವಾರ್ಯತೆ ಇದೆ. ದಯಮಾಡಿ ನಾನು ಕುಮಾರಣ್ಣವರಲ್ಲಿ ವಿನಂತಿ ಮಾಡ್ತೇನೆ, ದಯಮಾಡಿ ತಾವು ದೊಡ್ಡ ಮನಸ್ಸು ಮಾಡಿ ಇಲ್ಲಿ ಅಭ್ಯರ್ಥಿಗಳಾಗಬೇಕು, ನಮ್ಮೆಲ್ಲರ ಹೆಬ್ಬಯಕೆ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.